ಸ್ವಾಗತ ಸ್ನೇಹಿತರೆ. ಈ ದಿನದ ವಿಡಿಯೋದಲ್ಲಿ ಕಲಿಯುಗದ ಅಂತ್ಯದ ದಿನ ಹೇಗಿರುತ್ತೆ ಅದರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಅಂದರೆ ಕಲಿಯುಗದ ಕೊನೆಯ ದಿನ ಹೇಗಿರುತ್ತೆ ಅದರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗಾಗಲೇ ನೀವು ಕೇಳಿರ್ತೀರಾ, ಅಥವಾ ಕಲಿಯುಗದ ಅಂತ್ಯ ಎಂಬತಕ್ಕಂಥದ್ದೇನಿದೆ ಅದು ಬಲು ಘೋರವಾಗಿರುತ್ತೆ ಎಂಬತಕ್ಕಂಥದ್ದನ್ನು ನೀವು ಕೇಳಿದ್ದೀರಿ. ಈ ಕಲಿಯುಗದ ಅಂತ್ಯದ ಸಮಯಕ್ಕೆ ಘೋರವಾಗಿರುತ್ತೆ ಅಂದರೆ ಶಕ್ತಿಶಾಲಿ ಎಂಬತಕ್ಕಂಥ ಎರಡು ಪಕ್ಷ ನಿಮಗೆ ಗೊತ್ತಿದೆ. ಕಲ್ಕಿ ಅವತಾರ ಅಂದರೆ ಶ್ರೀಮನ್ನಾರಾಯಣ, ಸಮಸ್ತ ಲೋಕದ ಒಡೆಯ, ಪಾದಗಳನ್ನಿಡುವಲ್ಲಿಗೆನೆ ಎಷ್ಟೆಷ್ಟು ಬ್ರಹ್ಮಾಂಡಗಳು ಶ್ರೀಮನ್ನಾರಾಯಣನ ಇಚ್ಛೆಯಂತೆ ಅವನತಿಯನ್ನ ಹೊಂದುತ್ತವೆ ಪಾದಗಳನ್ನಿಡುವಾಗಲೇ. ಹಾಗಿದ್ದ ಮೇಲೆ ಶ್ರೀಮನ್ನಾರಾಯಣನ ಕಲ್ಕಿ ಅವತಾರ ಅಂದ್ರೆ ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಶಕ್ತಿ ಬೇಕು ಅಷ್ಟು ಶಕ್ತಿಯಿಂದ ನಿರ್ಮಾಣವಾಗಿರ್ತಕ್ಕಂಥ ಶ್ರೀಮನ್ನಾರಾಯಣನ ರೂಪ ಕಲ್ಕಿ ರೂಪ. ಅಂದ್ರೆ ಸಂಪೂರ್ಣ ಶಕ್ತಿ ಇರೋದಿಲ್ಲ, ನಾರಾಯಣನ ಸಂಪೂರ್ಣ ಶಕ್ತಿ ಇರೋದಿಲ್ಲ. ಈ ಭೂಮಂಡಲಕ್ಕೆ ಎಷ್ಟು ಬೇಕೋ ಅಷ್ಟು. ನಾರಾಯಣನ ಇಚ್ಛೆಯಂತೆ ಕೇವಲ ಪಾದವನ್ನಿಟ್ಟಂತಹ ಪಕ್ಷದಲ್ಲೂ ಕೂಡ ಆ ಒಂದು ಭೂಮಂಡಲದ ಪ್ರಶ್ನೆ ಬರೋದೇ ಇಲ್ಲ. ನೀವು ನೋಡಿ ಆಕಾಶಕಾಯವನ್ನು, ನೀವು ನೋಡಿ ಗೆಲಕ್ಸಿಗಳನ್ನು ನೋಡಿ, ಯೂನಿವರ್ಸ್ಗಳನ್ನು ನೋಡಿ, ಸಿಗ್ತಾ ವಿಡಿಯೋಸು ನೋಡಿ, ನೀವು ನಾಸಾದಲ್ಲಿ ಇನ್ವೆಸ್ಟಿಗೇಷನ್ ಮಾಡಿರೋದ್ರ ಬಗ್ಗೆ ನೀವು ನೋಡಿ ಹೇಗೆ ಹೇಗಿದೆ ಅಂಥದ್ರಲ್ಲಿ ಆ ಪಾದ ಇಡೋ ಇಚ್ಛೆ, ಇದನ್ನು ನಷ್ಟಗೊಳಿಸ್ಬೇಕು ಅನ್ನೋ ಇಚ್ಛೆಯ ಮೇಲೆ ಪಾದ ಇಟ್ಟರು ಕೂಡ ನಷ್ಟವಾಗಿ ಹೋಗ್ತಾವೆ. ಅಷ್ಟು ಗಾತ್ರ ವಿಸ್ತಾರ ಶ್ರೀಮನ್ನಾರಾಯಣ. ಹಾಗಿದ್ದಾಗ ಈ ಭೂಮಂಡಲದಲ್ಲಿ ಕಲ್ಕಿ ಅವತಾರ ಆಗ್ತಕ್ಕಂಥ ಸಂದರ್ಭದಲ್ಲಿ ಏನಾಗಿರುತ್ತೆ, ಇಲ್ಲಿ ಎಷ್ಟು ಬೇಕೋ ಅಷ್ಟು ಮಾತ್ರ ಪ್ರಮಾಣದ ಶಕ್ತಿ ಕೊಟ್ಟಿರುತ್ತೆ, ಆ ಶಕ್ತಿಯಲ್ಲಿ ರಚನೆಯಾಗಿರುತ್ತೆ. ಹಾಗಿದ್ಮೇಲೆ ಎರಡು ಪಕ್ಷಗಳಿದ್ದಂತಹ ಪಕ್ಷದಲ್ಲಿ ಭಯಂಕರವಾದಂತಹ ಯುದ್ಧ ರಚನೆ ಆಗುತ್ತೆ ಅಲ್ವಾ? ಪ್ರಹಾರ ಮಾಡ್ತಕ್ಕಂಥವ್ರು ಒಬ್ರು, ಅಥವಾ ಅದನ್ನ ತಡಿತಕ್ಕಂಥವ್ರು ಒಬ್ರು, ಅಥವಾ ಪ್ರಹಾರ ಮಾಡ್ತಕ್ಕಂಥವ್ರು ಒಬ್ರು, ಅದಕ್ಕೆ ಉತ್ತರವನ್ನು ಕೊಡ್ತಕ್ಕಂಥವ್ರು ಒಬ್ರು, ಇಬ್ಬರೂ ಕೂಡ ಸರಿಸಮಾನವಾಗಿದ್ದಂತಹ ಪಕ್ಷದಲ್ಲಿ ಅಥವಾ ಶಕ್ತಿಯಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಇದ್ದಂತಹ ಪಕ್ಷದಲ್ಲೂ ಕೂಡ ಅಲ್ಲಿ ಅಂತ್ಯದ ಕಾಲಕ್ಕೆ ಭಯಂಕರ ದೃಶ್ಯಾವಳಿಗಳನ್ನು ನಾವು ಕಾಣಬಹುದು. ನೀವು ಗಮನಿಸಿ, 4,32,000 ವರ್ಷಗಳ ನಂತರದಲ್ಲಿ ಕಲಿಯುಗದ ಅಂತ್ಯ ಅಂತ. ಈಗ ಅದು ಸಣ್ಣ ಮಗು, 5,000 ವರ್ಷ ಅಷ್ಟೆ. ಹಾಗಿದ್ದಂತಹ ಸಂದರ್ಭದಲ್ಲಿ ನಿಮಗೆ ಒಂದು ಉದಾಹರಣೆಯನ್ನು ಕೊಡ್ತೇನೆ. ಒಂದು ಹಣ್ಣಿದೆ, ಭೂಮಂಡಲ.
ಅದನ್ನು ದಾಳಿಂಬೆ ಅಂತ ತಗೊಳ್ಳಿ. ಅದರಲ್ಲಿ ಒಂದು ಸಣ್ಣ ಕೀಟಾಣು ಉತ್ಪತ್ತಿಯಾಗಿದೆ. ಅದು ಮಗು, 5,000 ವರ್ಷ ಅದಕ್ಕೆ ಕೀಟಾಣು. ಆ ಕೀಟಾಣು 4,32,000 ವರ್ಷದ ಅಷ್ಟೊತ್ತಿಗೆ ಆ ಒಂದು ಹಣ್ಣಿನ ತುಂಬ ಅದು ಬೆಳೆದು ದೊಡ್ಡದಾಗ್ಬಿಡುತ್ತೆ ಕೀಟಾಣುವಿಂದ ಕೂಡ. ಗಮನಿಸಿ, ಸಕಾರಾತ್ಮಕ ಇರ್ತಕ್ಕಂಥ ಶರೀರ 100 ವರ್ಷದ 125 ವರ್ಷ ಬದುಕುತ್ತೆ ಸಕಾರಾತ್ಮಕ ಶರೀರ. ರೋಗ ರುಜಿನಿಯಿಂದ ಕೂಡಿರ್ತಕ್ಕಂಥ ಶರೀರ ಆಯಾ ರೋಗಾಣುಗಳಿಗೆ ಅನುಸಾರವಾಗಿ ಮ್ಯಾಕ್ಸಿಮಮ್ ಅಂದರೆ ಔಷಧಿ ತಗೊಂಡು ಅದನ್ನ ಮಾಡಿ ಇದನ್ನ ಮಾಡಿದ್ರೆ ಒಂದು 5 ವರ್ಷ 10 ವರ್ಷ ಉಳ್ಕೋಬೋದು ರೋಗ ಬಂದಮೇಲೆ ಅಷ್ಟೆ. ಅದರ ನಂತರದಲ್ಲಿ ಆಗೋದಿಲ್ಲ. ಅದಕ್ಕೆ ಚಿಕಿತ್ಸೆ ಮಾಡಲಿಲ್ಲ ಅಂದ್ರೆ 1 ವರ್ಷ 2 ವರ್ಷಕ್ಕೆ ಮುಕ್ತಾಯ. ರೋಗಾಣುಗಳಿಂದ ಕೂಡಿರ್ತಕ್ಕಂಥ ದೇಹ, ರೋಗಗ್ರಸ್ತವಾದಂಥ ವಿಚಾರ ಮನುಷ್ಯನನ್ನು ಕೂಡ ನಾಶ ಮಾಡ್ತಾ ಅದು ಹುಳ. ಯಾವುದು? ರೋಗಗ್ರಸ್ತ ವಿಚಾರವೂ ಕೂಡ ಹುಳ, ಅದು ಮನುಷ್ಯನನ್ನು ನಾಶ ಮಾಡ್ತದೆ. ಹಾಗಿದ್ಮೇಲೆ ಕಲಿಯುಗ ಎಂಬತಕ್ಕಂಥದ್ದು ಕೂಡ ಅದಕ್ಕೆ ಅಸ್ತಿತ್ವ, ಅಗೋಚರ ಅಸ್ತಿತ್ವ ಇದೆ. ಎಲ್ಲೆಲ್ಲಿ ಬೇಕು, ಎಲ್ಲೆಲ್ಲಿ ಜಾಗ ಸಿಕ್ಕಿದೆ ಕಲಿಯುಗದಲ್ಲಿ, ಯಾರ್ಯಾರು ದೇಹದಲ್ಲಿ ಜಾಗ ಕೊಟ್ಟಿದ್ದಾರೆ. ನಾನು ಏನು ವಿಷಯ ಮಾತಾಡ್ತಾ ಇದ್ದೇನೆ? ನನ್ನ ಎಜುಕೇಶನ್ ಕೇಳ ಅಂತ ವಿಷಯವ ಇದು. ಯಾರ್ಯಾರು ಎಲ್ಲೆಲ್ಲಿ ಜಾಗ ಕೊಟ್ಟಿದ್ದಾರೆ ಆ ಜಾಗಗಳಲ್ಲಿ ವಾಸ ಇದೆ. ಅಂದ್ರೆ ಹಂಚಿಕೆಯಾಗಿದೆ, ಪೂರ್ಣ ರೂಪ ಇಲ್ಲ. ಕಲಿಯುಗ ಹಂಚಿಕೆಯಾಗಿದೆ. ಸಕಾರಾತ್ಮಕ ಇರ್ತಕ್ಕಂಥವ್ರಲ್ಲಿ ಜಾಗ ಇಲ್ಲ, ಶುದ್ಧ ಇರ್ತಕ್ಕಂಥವ್ರ ಜಾಗ ಇಲ್ಲ, ಆಧ್ಯಾತ್ಮಿಕದಲ್ಲಿ ಪರಿಪೂರ್ಣ ಇರ್ತಕ್ಕಂಥವ್ರ ಜಾಗ ಇಲ್ಲ, ಶುದ್ಧ ಜಾಗಗಳಲ್ಲಿಲ್ಲ, ಶುದ್ಧ ಮರಗಳಲ್ಲಿಲ್ಲ, ಶುದ್ಧ ಸ್ಥಿತಿಗಳಲ್ಲಿಲ್ಲ, ಶುದ್ಧ ಆಚರಣೆಗಳಲ್ಲಿ ಮೊದಲೇ ಇಲ್ಲ. ಹಾಗಿದ್ಮೇಲೆ ಮಗುವಿನ ರೂಪದಲ್ಲಿದ್ರೂ ಕೂಡ ಎಲ್ಲೆಲ್ಲಿ ವಾಸ ಇದೆ, ಎಲ್ಲಿ ಹುಳುಕಿದೆ? ಹಾಗಾದ್ರೆ ಕಲಿಯುಗ ಅಷ್ಟು ಕಲುಷಿತನ? ಖಂಡಿತ ಇಲ್ಲ. ಆದರೆ ಅದಕ್ಕೆ ಒಂದು ಅಸ್ತಿತ್ವ ಅಂತ ಇದೆ. ಹೆಸರಿಗೆ ಕಲಿಯುಗ. ಹಾನಿಕಾರಕ ಕಾರ್ಯಗಳನ್ನ ಯಾರು ಮಾಡ್ತಾರೆ ಕರ್ಮದ ಅನುಸಾರವಾಗಿ ಅದರ ಸಂಗ್ರಹ ಕ್ಷೇತ್ರ.
ಒಂದು ಅಗೋಚರ ಸ್ಥಿತಿ. ಹಾಗಾಗಿ ಹಣ್ಣಿಗೆ ಸಂಬಂಧಪಟ್ಟಂತೆ ಹುಳದ ಉದಾಹರಣೆ ಏನು ನಾನು ಕೊಟ್ಟೆ, ಹಾಗೆ ಅದು ಬೆಳವಣಿಗೆ ಆಗ್ಬೇಕಂದ್ರೆ ಸಂಗ್ರಹ ಕ್ಷೇತ್ರ ಏನಾಗುತ್ತೆ? ಕಲಿಯುಗದ ಅಂತ್ಯದ 4 ಲಕ್ಷ ಚಿಲ್ಲರೆ ವರ್ಷ ಎಷ್ಟು ಸಂಗ್ರಹ ಮಾಡ್ಕೋಬೋದು, ಎಷ್ಟೆಷ್ಟರ ಮಟ್ಟಿಗೆ ಹಾನಿಯುತವಾಗಿರ್ಬೋದು. ಹಾನಿಕಾರಕ ದೇಹಗಳು ವರ್ಷಾಂತ್ಯಕ್ಕೆ ಅಂತ್ಯಗೊಳ್ತಾವೆ ಅಂದ್ರೆ ಹಾನಿಕಾರಕ ದೇಹಗಳು ವರ್ಷಾಂತ್ಯಕ್ಕೆ ಅಂತ್ಯಗೊಳ್ತಾವೆ ಅಂದ್ರೆ ಕಲಿಯುಗದಲ್ಲಿ ಸಂಗ್ರಹವಾಗ್ತಕ್ಕಂತಹ ಯಾವುದನ್ನು ಸಂಗ್ರಹ ಮಾಡುತ್ತೆ? ಕಾರ್ಯಾವಳಿಗಳನ್ನು ನಡೆಸಲಿಕ್ಕೆ ಶಕ್ತಿಗೆ ಯಾವುದು ಬೇಕು? ಸಕಾರಾತ್ಮಕತೆ ಬೇಕು. ಯಾವುದು ಸಂಗ್ರಹ ಆಗುತ್ತೆ ಕಲಿಯುಗದಲ್ಲಿ? ಹಾನಿಕಾರಕ ಸಂಗ್ರಹ ಆಗುತ್ತೆ. ಯಾವ ಮನುಷ್ಯ ಕಲ್ಲುಗಳನ್ನ, ಬಂಡೆಗಳನ್ನ, ಪರ್ವತಗಳನ್ನ, ಧೂಳನ್ನ ಅಥವಾ ಬೆಂಕಿ ಉಂಡೆಗಳನ್ನ, ವಿಷವನ್ನ, ವಿಷದ ಹೊಗೆಯನ್ನ, ವಿಷದಿಂದ ಕೂಡಿರ್ತಕ್ಕಂಥ ಅಂಶಗಳ ಸಂಗ್ರಹ ಮೂಟೆಯನ್ನ ತನ್ನದಾದ್ಯಂತ ಸಂಗ್ರಹ ಮಾಡುತ್ತೋ, ತನ್ನದಾದ್ಯಂತ ವ್ಯಾಪ್ತಿ ದೊಡ್ಡದು, ತನ್ನದಾದ್ಯಂತ ಸಂಗ್ರಹವನ್ನ ಮಾಡುತ್ತೋ ಅಂತ ಸಂದರ್ಭದಲ್ಲಿ ತೂಕವಾಗಿರುತ್ತೆ. ಹಾಗಾಗಿ ಶ್ರೀಮನ್ ನಾರಾಯಣನ ಕಲ್ಕಿ ಅವತಾರ ಏನಿದೆ, ಆ ಕಲ್ಕಿ ಅವತಾರದಲ್ಲಿ ಇರ್ತಕ್ಕಂತಹ ಭೂಮಂಡಲದ ಶುದ್ಧೀಕರಣ ಮತ್ತು ಪರಿವರ್ತನೆಗೆ, ಏನು ಭೂಮಂಡಲದ ಶುದ್ಧೀಕರಣ ಮತ್ತು ಪರಿವರ್ತನೆಗೆ ಬೇಕಾದಂತಹ ಶಕ್ತಿ ಸಾಮರ್ಥ್ಯದಿಂದ ಶಸ್ತ್ರಾಸ್ತ್ರಗಳೊಂದಿಗೆ ಸುಸಜ್ಜಿತವಾಗಿರುತ್ತೆ. ಶಸ್ತ್ರಾಸ್ತ್ರಗಳು ಅಂದ್ರೆ ನೀವು ಈ ಕತ್ತಿನೇ ತಗೊಂಡು ಹೊಡಿತಾ ಇದೆ, ಆ ಬಿಳಿ ಅಶ್ವನೇ ತಗೊಂಡು ಹೊಡಿತಾ ಇದೆ, ಇದು ಮಾತ್ರ ಆಯುಧವಲ್ಲ.
ಹಾಗಾದ್ರೆ ಆಯುಧಗಳನ್ನ ಯಾವ್ಯಾವುದನ್ನ ಧಾರಣೆ ಮಾಡಿದೆ? ಭೂಮಂಡಲದ ಸ್ಥಿತಿಗತಿ ಸೃಷ್ಟಿಮಂಡಲಕ್ಕೆ ಹಾನಿಯಾಗದಂತೆ ಸಿಮಟ್ನ ಅಂದ್ರೇನು, ಅದನ್ನ ಒಂದು ನಿರ್ದಿಷ್ಟ ಸ್ಥಿತಿಯಲ್ಲಿಯೇ ಕುಬ್ಜ ಮಾಡಿ ಇಡ್ತಕ್ಕಂಥದ್ದು ಕೂಡ ಆಯುಧ. ಬುದ್ಧಿಶಕ್ತಿ ಅದು ಕೂಡ ಒಂದು ಆಯುಧ ತಂದಿದೆ. ಏಕೆಂದ್ರೆ ತನ್ನ ಮನೆ ಬೆಂಕಿ ಹತ್ತಿ ಉರಿತಾ ಇದೆ ಅಂತೇಳಿ ಪಕ್ಕದ ಮನೆಗೆ ಕಾವಾಗೋದಿಲ್ವಾ, ಈಟಾಗೋದಿಲ್ವಾ, ಹಾನಿಯಾಗೋದಿಲ್ವಾ? ಹಾಗೆ ಸಮಸ್ತ ವಿಶ್ವವೂ ಕೂಡ ಶ್ರೀಮನ್ನಾರಾಯಣನ ರಚನೆ. ಹಾಗಿದ ಮೇಲೆ ಭೂಮಂಡಲ ಅಂತ ಸ್ಥಿತಿಗೆ ಹೋಗುತ್ತೆ, ಅವನತಿ ಸ್ಥಿತಿಗೆ ಹೋಗುತ್ತೆ ಅಂದ್ರೆ ಏನ್ ಮಾಡ್ತಾರೆ? ಆಯುಧಗಳಂದ್ರೆ ಕತ್ತಿಯಲ್ಲಿ ಇರ್ತಕ್ಕಂಥದ್ದು, ಅವ್ರ ಮೇಲ್ಗಡೆ ಇರ್ತಕ್ಕಂಥ ಯಾವ್ಯಾವ ಜೀವಗಳಿದ್ದಾವೆ ಅವನ್ನೆಲ್ಲ ಸಂಹಾರ ಮಾಡ್ಕೊಬರೋದು, ಇಷ್ಟು ಮಾತ್ರ ಆಯುಧ ಅಲ್ಲ. ಆ ಭೂಮಂಡಲದ ಶಕ್ತಿ, ಅದರ ಕಿಡಿ ಇನ್ನೊಂದು ಕಡೆ ಹಾರದಂತೆ ಅದರ ಶಕ್ತಿ ಮತ್ತು ಬಲ ಮತ್ತು ಗಾತ್ರವನ್ನ ಉಂಡೆಯನ್ನಾಗಿ ಮಾಡ್ತಕ್ಕಂಥದ್ದು, ಕಡಿಮೆ ಪ್ರಮಾಣವಾಗಿ ಇರ್ತಕ್ಕಂಥದ್ದು. ಇಲ್ಲಿ ಆ ಒಂದು ಶಕ್ತಿ ಸಾಮರ್ಥ್ಯ ಎರಡು ಜನ ಯೋಧರಿದ್ದಂತಹ ಪಕ್ಷದಲ್ಲಿ ಕಲಿಯುಗದ ಅಂತ್ಯದ ಸ್ಥಿತಿ ಹೇಗಿರುತ್ತೆ? ಎರಡು ಜನ ಯೋಧರು ಸಮಾನರಿದ್ದಂತಹ ಪಕ್ಷದಲ್ಲಿ ಆ ರೀತಿಯಾದಂಥ ಕಾರ್ಯಾಚರಣೆಗಳು ನಡೀತಾವೆ. ಏನು ಅಗಾಧವಾದಂಥ ಬೆಂಕಿ ಬರ್ತಕ್ಕಂಥದ್ದು, ಉಂಡೆ ಬರ್ತಕ್ಕಂಥದ್ದು, ಧುಮುಕಿ ತುಂಬೀಳ್ತಕ್ಕಂಥದ್ದು, ಈ ಥರದಲ್ಲೆಲ್ಲ ನೀವು ಕಲ್ಪನೆ ಇತ್ಯಾದಿ ಮಾಡಿರ್ತೀರಲ್ಲ. ಕಲಿಯುಗ ಭಾರ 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 ಭಾರವಾಗಿರುತ್ತೆ. ತನ್ನನ್ನ ತಾನು ನೇರವಾಗಿ ನಿಲ್ಲಿಸ್ಕೊಳ್ತಕ್ಕಂಥ ಶಕ್ತಿ ಸಾಮರ್ಥ್ಯನೇ ಇರೋದಿಲ್ಲ ಅದಕ್ಕೆ. ಏಕೆಂದ್ರೆ ಅಷ್ಟರ ಮಟ್ಟಿಗೆ ಕಲುಷಿತತೆಯನ್ನ ಕಾಲಕ್ಕೆ ತಕ್ಕಂತೆ ಸಂಗ್ರಹ ಮಾಡಿರುತ್ತೆ. ಜವಾಬ್ದಾರಿ ಆ ದೂಷಿತತೆ ಎಂಬತಕ್ಕಂಥದ್ದೇನಿದೆ, ಮನುಷ್ಯನ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಏನೇನು ಆಚರಣೆ ಮಾಡಿರ್ತಾರೆ ಮಾಡಿರ್ತಾರೆ ಮಾಡಿರ್ತಾರೆ, ಅದನ್ನು ಬೇರೆ ಕಡೆ ಸಂಗ್ರಹ ಹೋಗದಂತೆ ಏನು ತನ್ನಲ್ಲೇ ತಾನು ಸಂಗ್ರಹ ಮಾಡ್ಕೊಂಡು ಮಾಡ್ಕೊಂಡು ಬಲಯುತ ಶಕ್ತಿಯುತ ಅದರಲ್ಲೇ ಶಕ್ತಿಯುತ ಆಗಿರುತ್ತೆ. ಆ ಶಕ್ತಿ ಸಕಾರಾತ್ಮಕ ಶಕ್ತಿಯನ್ನ ನಿಗ್ರಹಿಸ್ಲಿಕ್ಕೆ ಆಗೋದಿಲ್ಲ, ಪೈಪೋಟಿ ಮಾಡ್ಲಿಕ್ಕೆ ಆಗೋದಿಲ್ಲ. ಆಗ ಕಲಿಯುಗದಲ್ಲಿ, ಕಲಿಯುಗದ ಅಂತ್ಯದ ಕಾಲಕ್ಕೆ ಯಾವ ಕಲುಷಿತ ಗರಿಕೆಯಂತೆ ಜೀವಗಳಾಗಿರ್ತಾವೆ, ಗರಿಕೆಯಂತೆ. ಈಗ 5 ಅಡಿ ಇದ್ದಾರೆ, ಕೊನೆಗೆ ಏನಾಗ್ತಾರೆ? ತುಂಬೆ ಹೂವಿನ ಗಿಡಕ್ಕೆ ಏಣಿ ಹಾಕೊಂಡು ಹತ್ಬೇಕು ಅಂದ್ರೆ ಹೇಗಿರ್ತಾರೆ ಲೆಕ್ಕ ಹಾಕೊಳ್ಳಿ. ಹುಳದ ಸಮಾನ ಉಫ್ ಅಂತ ಶ್ರೀಮನ್ನಾರಾಯಣ ಕಲಿಗೆ ಅವತಾರದಲ್ಲಿ ಉಗಳು ಈ ಒಂದು ಉಸಿರನ್ನು ಬಿಡುವ ಇದರಲ್ಲಿ ಎಲ್ಲಾರನ್ನು ಕೂಡ ಇದು ಮಾಡ್ಕೊಂಡು ಕತ್ತಿಯಲ್ಲೇ ಕಟ್ಕೊಂಡು ಹೋಗೋದಿಲ್ಲ.
ಅದೆಲ್ಲ ಈ ರೀತಿಯಾದಂಥ ಪರಿಸ್ಥಿತಿ. ಕಲಿಯುಗದ ಅಂತ್ಯದ ಸಮಯಕ್ಕೆ ನೀವು ಎಷ್ಟೋ ಕಡೆ ಅದು ಕೇಳಿರ್ಬೋದು, ಅವರು ಇರ್ತಾರೆ, ಸಹಾಯಕರಾಗ್ತಾರೆ, ಯುದ್ಧ ಆಗತ್ತೆ, ಹಾಗಾಗತ್ತೆ, ಹೀಗಾಗತ್ತೆ. ಇಲ್ಲ, ಕಲಿಯುಗ ಎಲ್ಲರ ಕರ್ಮಗಳನ್ನು ಕೂಡ ಆ ರೀತಿ ಇರ್ತಾವಲ್ಲ, ನಾನು ಅರಿಷಡ್ವರ್ಗದ್ದು ಅದೆಲ್ಲವನ್ನು ಕೂಡ ಸಂಗ್ರಹ ಮಾಡಿ ಸಂಗ್ರಹ ಮಾಡಿ ಸಂಗ್ರಹ ಮಾಡಿ ಸಂಗ್ರಹ ಮಾಡಿ ಭಾರವಾಗತ್ತೆ. ಆಗ ಕಲ್ಕಿ ಅವತಾರಲ್ಲಿ ಬಂದು ಏನು ದೋಷಪೂರ್ಣ ಅಥವಾ ಯಾವುದೋ ಒಂದು ಏನು ಹೇಳ್ತಾರೆ ಶಾಪಗ್ರಸ್ತ ಸ್ಥಿತಿಯಿಂದ ಆ ಒಂದು ಅಂಶ ಏನಿದೆ ಕಲಿಯುಗ ಕೂಡ ಏನು ಸಪ್ರೇಟ್ ಪ್ರತ್ಯೇಕ ಸೃಷ್ಟಿ ಮಾಡ್ಕೊಂಡು ಉಟ್ಕೊಂಡು ಬಂದಿಲ್ಲ, ಭಗವಂತನ ಸೃಷ್ಟಿನೇ. ಹಾಗಾಗಿ ಏನು ಶಾಪಗ್ರಸ್ತ ಸ್ಥಿತಿ ಇದೆ, ಆ ಶಾಪಗ್ರಸ್ತ ಸ್ಥಿತಿಯಿಂದ ಆ ಒಂದು ಆತ್ಮನ ಹೊರತೆಗೀತಾರೆ. ಮಿಕ್ಕಂತೆ ಏನು ಕಲುಷಿತ ಮೂಟೆ ಎಲ್ಲ ಸಂಗ್ರಹಿಸ್ಕೊಂಡಿರುತ್ತೆ ಕರ್ತವ್ಯ ಕಾರಣ. ಕಲಿಯುಗದಲ್ಲಿ ಒಂದು ದಿನದಲ್ಲಿ ಉಪವಾಸ ವ್ರತ ಪೂಜೆಗಳಿಂದ ಮನುಷ್ಯನಿಗೆ ಮುಕ್ತಿ ಸಾಧ್ಯ ಇದೆ. ಸತ್ಯುಗದಲ್ಲಿ ಲಕ್ಷಾಂತರಗಳ ಕಾಲ, ಲಕ್ಷಾಂತರ ವರ್ಷಗಳ ಕಾಲ ಒಂಟಿ ಕಾಲಿನಲ್ಲಿ ತಪಸ್ಸು, ನೀರನ್ನ ತ್ಯಜಿಸುವ ಮೂಲಕ ತಪಸ್ಸು, ಗಾಳಿಯನ್ನ ತ್ಯಜಿಸುವ ಮೂಲಕ, ಅದಕ್ಕಿಂತ ಮುಂಚೆ ಆಹಾರವನ್ನ ತ್ಯಜಿಸುವ ಮೂಲಕ ಇಂತಹ ಕಠಿಣ ತಪಸ್ಸನ್ನು ಮಾಡಬೇಕಾಗಿತ್ತು ಮುಕ್ತಿಯ ಸ್ಥಿತಿಗೆ. ಈ ಕಲಿಯುಗದಲ್ಲಿ ಒಂದು ದಿನದ ಪೂಜೆ ಉಪವಾಸ ವ್ರತಗಳಲ್ಲೂ ಕೂಡ ಫಲ ಸಿಗುತ್ತೆ. ಹಾಗಾಗಿ ಯಾವುದು ಜೀವರಾಶಿಗಳೇನು ಇದ್ದೀವಿ, ಈ ಜೀವರಾಶಿಗಳು ಯಾವುದು ಸಕಾರಾತ್ಮಕ ಆ ಕಾರ್ಯವನ್ನು ಮಾಡ್ಕೊಂಡು ಎಲ್ಲ ಹೋಗ್ಬಿಡ್ತಾರೆ, ಬಿಟ್ಟು ಹೋಗೋದನ್ನೇ ಕಲಿಯುಗ ಸಂಗ್ರಹ ಮಾಡೋದು. ಅದರಿಂದಾಗಿ ಬಲು ಭಾರವಾಗಿರುತ್ತೆ ಅದರ ಸ್ಥಿತಿ, ಹೀನಾಯ ಸ್ಥಿತಿ. ಅದಕ್ಕೆ ನೀವು ಶಕ್ತಿ ಅಂತಾನೆ ಕೊಡಿ, ಅದದು ಮಾರಕ ಶಕ್ತಿ. ಆದ್ರೆ ಅದನ್ನು ಉಳಿಸ್ಕೊಳ್ಳಿಕ್ಕೂ ಕೂಡ ಆಗೋದಿಲ್ಲ. ಆಗ ಕಲ್ಕಿ ಉದ್ಧಾರವನ್ನ ಮಾಡುತ್ತೆ. ಶ್ರೀಮನ್ನಾರಾಯಣ ಅಂತಹ ಸಂದರ್ಭದಲ್ಲೂ ಬಂದು ಕೂಡ ಈ ಶೇಖರಣೆ ಹೊರಗಡೆ ಹೋಗದಂತೆ, ಹೊರಲೋಕಗಳಿಗೆ ಹಾನಿಯಾಗದಂತೆ ಶೇಖರಣೆ ಮಾಡಿಕೊಂಡಿರುವ ಕಾರಣ ಆ ಕಲಿಯುಗದ ಸಂದರ್ಭ ಏನಿರುತ್ತೆ ಆ ಸಂದರ್ಭದಲ್ಲಿ ಅದರ ಆತ್ಮ ಏನಿರುತ್ತೆ ಅದನ್ನ ಬೇರ್ಪಡಿಸುತ್ತೆ. ಇನ್ನು ಅನ್ಯ ಅನಿಷ್ಟತೆ ಏನ್ ಸಂಗ್ರಹ ಆಗಿರುತ್ತೆ ಅದನ್ನ ನಾಶ ಮಾಡುತ್ತೆ. ಏಕೆಂದ್ರೆ ಆ ಸಂಕಲ್ಪಗಳು ಬೇರೆ ಬೇರೆ ಕಡೆ ಹರಡಿ ಹೋಗ್ಬಾರ್ದಲ್ವಾ, ಆ ಶಕ್ತಿ ಹೋಗ್ಬಾರ್ದಲ್ವಾ, ಅದಕ್ಕೆ ಆ ಸಂದರ್ಭದಲ್ಲಿ ಸುಟ್ಟೋಗ್ತಕ್ಕಂಥದ್ದಾಗುತ್ತೆ. ನಷ್ಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ವಾಯುವಿನ ಸಂಚಾರದ ಸ್ಥಿತಿ ಕಡಿಮೆ ಆಗುತ್ತೆ ಭೂಮಂಡಲದಲ್ಲಿ. ಆ ಹುಳದ ಸ್ಥಿತಿಯಾಗಿ ಉಳಿಕೆ ಆಗಿರ್ತಕ್ಕಂಥವ್ರು ಕಲುಷಿತದಿಂದಾನೇ ಕೂಡಿರ್ತಾರೆ, ಉಫ್ ಉದುರುವ ಮೂಲಕ ಕೂಡ ಎಲ್ಲ ನಷ್ಟವಾಗ್ತಾರೆ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಕಡುಗೆ ಎಲ್ಲ ತಗೊಂಡು ಕಸ್ಕೊಂಡು ಬರ್ಬೇಕು. ಸೈನ್ಯ ಸಂಗ್ರಹ ಆಗಿರುತ್ತೆ, ಹಾಗೆ ಸಂಗ್ರಹ ಆಗಿರುತ್ತೆ, ಹೀಗೆ. ಆ ಸಮಯಕ್ಕೆ ನೀವು ಕೇಳಿದ್ದೀರಿ, ಕಲಿಯುಗದ ನಂತರ ಸತ್ಯಯುಗ ಎಂಬತಕ್ಕಂಥದ್ದು ಬರುತ್ತೆ. ಅದಕ್ಕೆ ನವೀನ ಯುಗ ಅಂತ ಕರೆಯಲಾಗುತ್ತೆ. ಹೊಸದಾಗಿ ಉದಯವಾಗ್ತಕ್ಕಂಥದ್ದು ನವೀನ ಯುಗ ಅಂತ ನೀವು ಕೇಳಿದ್ದೀರಿ. ಕಲುಷಿತ ತಾನೇ ಅಷ್ಟರ ಮಟ್ಟಿಗಿದ್ದು ಯುದ್ಧ ಮಾಡಿದ್ರೆ ಅದನ್ನು ಸಾಯಿಸಿದ್ರು ಕೂಡ ಈಗ ವಿಷ ಹೊಗೆ ಬರ್ತಾ ಇದೆ, ಅದನ್ನ ಹೇಗೆ ಸಾಯಿಸ್ತೀರಾ?
ವಿಷ ಮೇಲಕ್ಕೆ ಹೊಗೆ ಬರ್ತಾ ಇದೆ, ಸಾಯಿಸಿ ನೋಡೋಣ. ನಿಮಗೆ ಗೊತ್ತಿರುತ್ತಲ್ವಾ, ಈಗ ನೀವು ಫ್ಯಾಕ್ಟ್ರಿಗಳನ್ನು ಮಾಡ್ಕೊಂಡಿರ್ತೀರಿ, ಹೊಗೆ ಹೋಗ್ತಾ ಇರ್ತೀರಿ, ಅದನ್ನ ಸಾಯಿಸೋದು ಬಿಟ್ಟು ಅದಕ್ಕೆ ಯಾಕೆ ವಾಯುಮಂಡಲಕ್ಕೆ ಹಾಗೆ ಬಿಡ್ತೀರಾ ಅಲ್ವಾ? ಈಗ ಹಾವಿನ ವಿಷ ಅಥವಾ ಅನ್ಯ ವಿಷ ಅದು ಕೂಡ ಮೇಲಕ್ಕೆ ಹೋಗ್ತಾರೆ, ಸಾಯಿಸಿ ನೋಡೋಣ. ಆ ರೀತಿಯಲ್ಲಿ ಇರ್ತಕ್ಕಂಥದ್ದು. ಅಂತ ಸಂದರ್ಭದಲ್ಲಿ ಆ ಒಂದು ಸ್ಥಿತಿ ಎಂಬತಕ್ಕಂಥದ್ದು ಏನಿದೆ ಭಾರಯುತವಾಗಿರುತ್ತೆ. ಕಲ್ಕಿಯೊಂದಿಗೆ ಯುದ್ಧ ಮಾಡ್ತಕ್ಕಂಥ ಶಕ್ತಿ ಸಾಮರ್ಥ್ಯವನ್ನ ಹೊಂದಿರುತ್ತೆ. ಅದು ಸ್ವಯಂ ಭಾರದಲ್ಲಿ ಮುಳುಗಿ ಹೋಗಿರುತ್ತೆ. ಆಗ ಶ್ರೀಮನ್ ನಾರಾಯಣ ಕಲ್ಕಿ ಅವತಾರದಲ್ಲಿ ಏನ್ ಮಾಡುತ್ತೆ, ಆ ಒಂದು ಕಲಿಯುಗದ ಆತ್ಮ ಏನು ಶಾಪಗ್ರಸ್ತವಾಗಿದೆ ಅದನ್ನ ಹೊರಗಡೆ ತೆಗೆಯುತ್ತೆ. ಉಳಿದಿಂಥದ್ದೆಲ್ಲವನ್ನೂ ಕೂಡ ಇನ್ನೊಂದು ಸೃಷ್ಟಿಗೆ ಹಾನಿಯಾಗದಂತೆ, ಇನ್ನೊಂದು ಸೃಷ್ಟಿಗೆ ಬಾಧೆಯಾಗದಂತೆ, ಯಾವ ಜೀವರಾಶಿಗಳು ಉಳಿಲಿಕ್ಕೆ ಯೋಗ್ಯವಾಗಿರೋದಿಲ್ಲ, ಆತ್ಮದ ಸ್ಥಿತಿಯನ್ನು ಕಳ್ಕೊಂಡಿರ್ತಾವೆ, ದೂಷಿತ ಆವರಣಗಳನ್ನು ಇಟ್ಕೊಂಡಿರ್ತಾವೆ. ಅಂತ ಸಂದರ್ಭದಲ್ಲಿ ಆಗ ಸುಡ್ತಕ್ಕಂಥದ್ದೇನಾಗುತ್ತೆ, ಕಲಿಯುಗದ ಮುಕ್ತಿ ಜವಾಬ್ದಾರಿ ಇತ್ಯಾದಿಗಳ ಎಲ್ಲ ಕಾರ್ಯಗಳೆಲ್ಲ ಏನ್ ಮಾಡಿರುತ್ತೆ, ಆ ಜವಾಬ್ದಾರಿಗಳು ಮುಕ್ತಾಯ ಮಾಡಿದ ನಂತರ ಹೊರೆಯನ್ನು ಅಲ್ಲೇ ಬಿಡುತ್ತೆ. ಅಂತ ಸಂದರ್ಭದಲ್ಲಿ ಅದನ್ನು ಮುಕ್ತ ಮಾಡುತ್ತೆ. ಆ ಸಂದರ್ಭದಲ್ಲಿ ಪೈಪೋಟಿ ಇತ್ಯಾದಿ ಇರುವುದಿಲ್ಲ, ಪರಿವರ್ತನೆ ಎಂಬತಕ್ಕಂಥದ್ದಾಗತ್ತೆ. ಇಲ್ಲ, ನಾನು ಇವ್ರದ್ದೆಲ್ಲ ಶಕ್ತಿಯೆಲ್ಲನ್ನು ಪಡ್ಕೊಂಡಿದ್ದೀನಿ, ನಾನೇ ನಿನಗೆ ಹಾನಿ ಮಾಡ್ತೇನೆ, ಈ ರೀತಿಯಾಗಿ ಬರೋದಿಲ್ಲ. ಹಾನಿ ಮಾಡೋದಾಗಿದ್ರೆ ಶ್ರೀಮನ್ನಾರಾಯಣ್ ದ್ವಾಪರ ಯುಗದಲ್ಲಿ ಇಲ್ಲಿ ಯಾಕೆ ಬಿಟ್ಟೋಗುತ್ತೆ? ದ್ವಾಪರ ಯುಗದಲ್ಲಿ ಬಂದಿದ್ದು ಅದೇ ಸಡನ್ ಆಗಿ ಆಗ್ಲೇ ಆಗೋದು. ಇನ್ನೊಂದು, ನಾನು ಸಂತಾನ, ನನ್ನ ಸಂತಾನ ನಾನು ಸೃಷ್ಟಿ ಮಾಡಿರೋದು, ನೀನ್ ಹೇಗೆ ಹಾನಿ ಮಾಡೋಕ್ಕಾಗತ್ತೆ? ನೋಡೋಣ ಹಾನಿ ಮಾಡು ಅಂತ ನಿಂತ್ಕೊಳ್ಳೋದು. ಆ ಟೈಮಲ್ಲಿ ಧರ್ಮ ಸಂಸ್ಥಾಪನೆಗಾಗಿ ಅಂತ ಕಾರ್ಯವನ್ನು ಮಾಡೋಗಿರ್ತಕ್ಕಂಥದ್ದು ಕಲಿಯುಗದಲ್ಲಿ ಯಾಕೆ ಕಲಿಯುಗ ನೀನು ಇಷ್ಟು ಹಾನಿ ಮಾಡು ಮತ್ತೆ ಮುಂದಕ್ಕೆ ನನ್ನ ಜೊತೆ ಯುದ್ಧಕ್ಕೆ ಬಾ ಅಂತ ಬಿಡುತ್ತೆ. ಕರ್ಮ ಲೆಕ್ಕಾಚಾರ ಎಲ್ಲಾರನ್ನೂ ಆಟಕ್ಕೆ ಬಿಟ್ರು, ಅಂದ್ರೆ ಪಂಚತತ್ವದ ದೇಹ ಕೊಟ್ರು, ಶುದ್ಧವಾಗಿ ಎಲ್ಲ ವಾತಾವರಣ ಕೊಟ್ರು. ನಾನು ಮೊದಲೇ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಹೊಡೆದಾಡ್ಕೊಡ್ರಿ. ಗೋಲಿ ಆಡೋಕೆ ಮಕ್ಳನ್ನ ಬಿಟ್ರೆ ಏನು ಮಾಡಿದ್ರು, 2 ಜನ ಆಟ ಆಡಿದ್ರು, 3 ಜನ ಹೊಡೆದಾಡಿದ್ರು. ನೋಡೋ, ಇವನು ನನ್ಗೆ ಹೊಡ್ದ, ನನ್ನ ಕಣ್ಣಿಗೆ ಏಟ್ ಮಾಡಾನೆ, ನಾನು ಅವನಿಗೆ ಹೊಡಿತೀನಿ. ಏ ನೀನು ಹೊಡಿಬೇಡ, ನಾನು ಅವನಿಗೆ ಸರಿಯಾದ ಸಮಯಕ್ಕೆ ಅವನಿಗೆ ಸರಿಯಾಗಿ ಶಿಕ್ಷೆ ಕೊಡ್ತೀನಿ ಅಂತಾರೆ ಅವರಪ್ಪ ಅಮ್ಮ. ಆ ಸರಿಯಾದ ಸಮಯ ಕಾಯ್ತಾರೆ. ಅದೇ ಜನ್ಮ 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 ಲೆಕ್ಕ ಮಾಡೋರವ್ರು. ನಮ್ಮ ಕರ್ಮ, ನಮ್ಮ ಕರ್ಮಫಲ ನಾವು ಕೇಳ್ಕೊಳ್ಳೋದು ಅದರ ಲೆಕ್ಕಕ್ಕೆ. ಅದು ಕಲಿಯುಗ ಬಂದಿದೆ. ಈಗಿಂಥ ಸಂದರ್ಭದಲ್ಲಿ ಏನು ಉತ್ಪನ್ನ ಆಗುತ್ತೆ, ಅದ್ರ ಹೊರೆಯನ್ನು ಹೊರುತ್ತೆ, ಶಾಪಗ್ರಸ್ತ ಸ್ಥಿತಿ ಇದೊಂದು ರೀತಿಯಾಗಿ. ಹಾಗಾಗಿ ಆ ರೀತಿಯಾಗಿ ಇದ್ದಂತಹ ಪಕ್ಷದಲ್ಲಿ ಅಂತ್ಯ ಕೊಡಬೇಕಾಗಿತ್ತು ಅಲ್ವಾ? ಸಾರ್ವಭೌಮತ್ವ, ಸುಪ್ರಿಮಸಿ, ಅಷ್ಟೊಂದು ಶಕ್ತಿ ಇದ್ಮೇಲೆ ಮುಂದಕ್ಕೆ ಯಾಕೆ ಟೈಮು? ನವೀನ ಯುಗಕ್ಕಾದ್ರೂ ಅವಕಾಶ ಯಾಕೆ? ಶ್ರೀಮನ್ನಾರಾಯಣ ಕಲ್ಕಿ ಅವತಾರ ತಾನೇ ಯಾಕೆ ಬರಬೇಕು? ಆಹಾ, ನಮ್ಮ ಜೀವಗಳ ಉದ್ಧಾರಕ್ಕೋಸ್ಕರ ಕಲಿಯುಗದ ನಿಯಮಿತ ಸ್ಥಿತಿ. ಅದರಲ್ಲಿ ಏನು ಯಾರ್ಯಾರು ನೀವು ಬೇಡ ಬೇಡ ಅಂತೇಳಿ ಭೂಮಂಡಲ್ ಬಿಟ್ಟು ಹೋಗ್ತೀರಿ, ಎಲ್ಲವನ್ನು ಕೂಡ ಶೇಖರಣೆ ಮಾಡ್ಕೊಡುತ್ತೆ ತನ್ನಲ್ಲಿ. ಅದಕ್ಕೆ ಶಕ್ತಿ ಬರುತ್ತೆ ಅಂತೀರಲ್ಲ, ಶೇಖರಣೆ ಮಾಡ್ಕೊಳ್ಳುತ್ತೆ.
ಹಾಗಾಗಿ ಶಾಪಗ್ರಸ್ತ ಸ್ಥಿತಿಯಿಂದ ಮುಕ್ತವಾಗ್ತಕ್ಕಂಥ ನಿಮಗೆ ನೆನಪಿರಲಿ, ಸೃಷ್ಟಿಕರ್ತ ಬ್ರಹ್ಮ ನಮ್ಮ ಪರಂ ಪಿತಾಮಹ, ಅವರ ಸೃಷ್ಟಿಗೆ ಹೊರತಾಗಿ ಮತ್ತೊಂದು ಯಾವುದು ಭೂಮಂಡಲದಲ್ಲೇ ಇಲ್ಲ, ಇನ್ನು ಅನ್ಯ ಕಡೆ ಎಲ್ಲ ಏನಿದೆ ಎಲ್ಲವೂ ಕೂಡ ಆ ಸೃಷ್ಟಿಕರ್ತ ಬ್ರಹ್ಮನದ ಸೃಷ್ಟಿಯಾಗಿದೆ. ಹಾಗಿದ್ದ ಮೇಲೆ ಇವರೆಲ್ಲ ಎಲ್ಲಿಂದ ಬಂದ್ರು? ನೀವು ಕತೆ ಪುರಾಣ ಎಲ್ಲ ಕೇಳಿದ್ರಲ್ವಾ? ರಾಕ್ಷಸರಾಗಿರ್ಬೋದು, ಮನುಷ್ಯರಾಗಿರ್ಬೋದು, ಗಿಡ ಮರಗಳಾಗಿರ್ಬೋದು, ಸಸ್ಯಗಳಾಗಿರ್ಬೋದು, ಜೀವಗಳಾಗಿರ್ಬೋದು, ಎಲ್ಲರಿಗೂ ತಾಯಿ ಇದ್ದಾಳೆ. ನಮ್ಮ ಕಶ್ಯಪ ಮಹಾರಾಜರು, ಅವರ ಪತ್ನಿಯರು ಗರುಡ ಸಂತಾನ ಆಗಿರ್ಬೋದು, ಹಾವಿನ ಸಂತಾನ ಆಗಿರ್ಬೋದು, ಎಲ್ಲರಿಗೂ ತಾಯಿ ಇದ್ದಾಳೆ. ರಾಕ್ಷಸರಾಗಿರ್ಬೋದು ಅಲ್ವಾ? ಇವರು ಪ್ರತ್ಯೇಕ ಏನಲ್ಲಲ್ಲ. ಅಂದ್ರೆ ಈ ಒಂದು ಕಾಲ ನಿಯಮ ಅನ್ನೋದ್ರಲ್ಲಿ ಕಾನೂನಿದೆ, ಧಾರ್ಮಿಕ ಕಾನೂನಿದೆ, ಇಲ್ಲಿ ನಿಗದಿ ಮಾಡಿದ್ದಾರೆ ಅವಧಿನ. ಹಾಗಾಗಿ ಯಾವ ಜೀವರಾಶಿಗಳು ಉನ್ನತಿಯನ್ನು ಮಾಡ್ಕೋತಾ ಹೋಯ್ತಾವ ಮೇಲೆ, ಯಾವ ಇನ್ನೂ ಬಾಕಿ ಉಳಿಸ್ಕೋತಾ ಅವು ಕಲಿಯುಗದಲ್ಲಿರ್ತಾವ. ಹೊರೆಯನ್ನ ಹೊರ್ತಾ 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 ಬಲು ಶಕ್ತಿವಂತ ತಾಕತ್ತು ಎತ್ತೈತಿ. ಅದು ಮೂಟೆ ಹಂಗಿರುತ್ತೆ ಭಾರ, ಆ ರೀತಿಯಾದಂಥ ಭಾರ ಆ ರೀತಿಯಾಗಿರುತ್ತೆ. ಬೆಳ್ದಂಗೆ ಬೆಳ್ದಂಗೆ ಹಣ್ಣು ಬೆಳ್ದಂಗೆ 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 ಅದ್ರ ಗಾತ್ರ ಹೆಚ್ಚಾದಂತೆ, ಅದ್ರದ್ದು ಗಾತ್ರ ಹೆಚ್ಚಾದ್ರೂ ಕೂಡ ಅದೇ ಸಂಪೂರ್ಣ ಹೊರೆಯಾಗಿರುತ್ತೆ ತನ್ನಲ್ಲಿ ತಾನು. ಹಾಗಾಗಿ ಶುದ್ಧವಾದ ದೇಹ ಹಲವು ವರ್ಷಗಳು ಬದುಕುವಂತೆ, ರೋಗಗ್ರಸ್ತ ದೇಹ ವರ್ಷದಲ್ಲಿ ಸಾಯುವಂತೆ, ಯಾವುದು ದೂಷಿತ ಸ್ಥಿತಿ ಇರುತ್ತೆ. ಸೃಷ್ಟಿಯಲ್ಲಿ ಸಕಾರಾತ್ಮಕತೆ ಎಂಬ ಹೆಸರಿಲ್ಲ, ಸೃಷ್ಟಿಯಲ್ಲಿ ಸಕಾರಾತ್ಮಕ ಬದುಕಿಗೆ ಆಧಾರ ಇಲ್ಲ, ಸೃಷ್ಟಿಗೆ ಸಮಾನಾಂತರವಾದಂತಹ ಒಂದು ಸ್ಥಿತಿಯಲ್ಲ. ಹಾಗಿದ ಮೇಲೆ ಎಲ್ಲಿ ತಾಕತ್ತು, ಎಲ್ಲಿನ ಪೈಪೋಟಿ? ಆ ಸಂದರ್ಭದ ಬಿಡುಗಡೆಗೆ ಸಂಬಂಧಪಟ್ಟಂತೆ ಆ ಕಷ್ಟ ಸಾಧ್ಯ ಸ್ಥಿತಿಯಲ್ಲಿ ಮುಕ್ತ ಮಾಡಲು ಕಾರ್ಯಾವಳಿಗಳು ನಡೀತವೆ. ಇದಕ್ಕೆ ಯುದ್ಧ ಅನ್ನಬಾರದು. ಆ ಸಂದರ್ಭದಲ್ಲಿ ಏನಾಗುತ್ತೆ, ಉಳಿದಂಥದ್ದನ್ನ ಯಾವುದು ನಷ್ಟಗೊಳಿಸುತ್ತೆ ಅದೇ ಯುದ್ಧ. ಶ್ರೀಮನ್ನಾರಾಯಣನಿಗೆ ಸಮನಾಗಿರ್ತಕ್ಕಂಥದ್ದೇನಿಲ್ಲ. ಹಾಗಾಗಿ ಅದಕ್ಕೆ ಇಲ್ಲಿಗೆ ಎಷ್ಟು ಬೇಕೋ ಅಷ್ಟು ಅಂಶಕ್ಕೆ ಮಾತ್ರ ಸಂಬಂಧಪಟ್ಟಂತೆ ಅದರ ಶಕ್ತಿಯಿಂದ ರಚನೆ ಆಗುತ್ತೆ. ಹಾಗಾಗಿ ಎಷ್ಟು ಶಕ್ತಿಯಿಂದ ರಚನೆ ಆಗುತ್ತೆ ಅನ್ನೋ ಜೊತೆ ಯುದ್ಧ ಯಾಕೆ ಮಾಡಬೇಕು? ಉಫ್ ಅನ್ನೋದ್ರ ಮೂಲಕ ಕೂರಿಸ್ಬಿಟ್ಟು ಸುಮ್ಮನೆಲ್ಲ ಪರಿವರ್ತನೆ ಮಾಡ್ಬೋದಲ್ವಾ? ತಾನು ಮಾಡಿದಂಥ ಸೃಷ್ಟಿಯಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಅದರ ಜೊತೆಗೆ ಯುದ್ಧ ನೀಡ್ತಕ್ಕಂಥ ಪ್ರಶ್ನೆ ಬರೋದಿಲ್ಲ, ಪ್ರಸಂಗಗಳಿರ್ತಾವೆ. ಹಾಗಾಗಿ ಅದ್ರ ಭಾರವೇ ಅದಕ್ಕೆ ಹೊರೆಯಾಗಿರುತ್ತೆ, ಅದರಿಂದ ಮುಕ್ತಿ ಆದ್ರೆ ಸಾಕು ಅಂತ ಅನ್ನೋದು. ಇದರಿಂದ ಮುಕ್ತಿ ಕೊಟ್ಟರೆ ಸಾಕು, ನನಗೆ ಜವಾಬ್ದಾರಿ ಹೊತ್ತು ಹೊತ್ತು ಸಾಕಾಗೋಗಿದೆ ಅನ್ನೋ ಸ್ಥಿತಿ. ಹಾಗಾಗಿ ಎಲ್ಲ ಆತ್ಮಗಳೆಲ್ಲ ಒಂದೇ, ಅವುಗಳ ಕರ್ಮ, ಆಕಾರ, ಸ್ಥಿತಿ, ಗತಿ ಎಂತಕ್ಕಂಥದ್ದು ಅವುಗಳು ಏನು ಆಯ್ಕೆ ಮಾಡ್ಕೊಂಡಿರ್ತವೆ ಆ ರೀತಿಯಾಗಿ ಇರುತ್ತೆ.
ಆ ಸಂದರ್ಭದಲ್ಲಿ ಜೀವರಾಶಿಗಳೆಲ್ಲವೂ ಕೂಡ ಕುರುಚಲು, ವಿಕಾರ, ವಿಚಿತ್ರ, ಬುದ್ಧಿ ಎಂಬತಕ್ಕಂಥ ಸ್ಥಾನಮಾನ ಇರೋದಿಲ್ಲ. ಯಾಕೆಂದರೆ ದೈವಶಕ್ತಿಯ ಅನುಗ್ರಹ ಆಗಲಿ, ದೃಷ್ಟಿಯಾಗಲಿ, ಅಲ್ಲಿ ಗೋಮಾತೆ ಆಗಿರ್ಬೋದು, ಹಾಗೆಯೇ ಭೂಮಾತೆ ಆಗಿರಬಹುದು, ಹಾಗೆಯೇ ಗಂಗಾಮಾತೆ ಆಗಿರಬಹುದು, ಹಾಗೆಯೇ ವಿದ್ಯಾಮಾತೆ ಆಗಿರ್ಬೋದು, ಹಾಗೆ ಲಕ್ಷ್ಮೀಮಾತೆ ಆಗಿರ್ಬೋದು, ಹಾಗೆ ಪಾರ್ವತಿ ತಾಯಿ ಆಗಿರ್ಬೋದು, ಯಾರ ಅನುಗ್ರಹವೂ ಇರೋದಿಲ್ಲ. ಆಗ ಅಷ್ಟರ ಮಟ್ಟಿಗೆ ಕಲುಷಿತ ಸ್ಥಿತಿ, ಉಳಿದಿದ್ದಲ್ಲೇ ಕಿತ್ಕೊಂಡು ತಿಂತಕ್ಕಂಥ ಪ್ರಸಂಗಗಳು. ಹಾಗಾಗಿ ಅದೇನಾಗುತ್ತೆ ಅಂತ ಸಂದರ್ಭದಲ್ಲಿ ಏನು ತಗೊಂಡೋಗಿ ಸಂಹಾರ ಮಾಡ್ತಕ್ಕಂಥದ್ದು ಈ ರೀತಿಯಾಗಿ ಆಗಲಿ ಕತ್ತಿಯಲ್ಲಿ ಹಾಗೆ ತೋರಿಸ್ಬೋದು. ಆದರೆ ಆಯುಧಗಳು ಅದಕ್ಕಿಂತ ಭಿನ್ನವಾದಂಥ ಆಯುಧಗಳಿದ್ದಾವೆ. ಪರಿವರ್ತನೆಗೋಸ್ಕರ ಈ ಸೃಷ್ಟಿಮಂಡಲದ ಚಕ್ರವನ್ನು ಪರಿವರ್ತಿಸುವ ಕಾರಣಕ್ಕೋಸ್ಕರ ಅನ್ಯ ಇರುತ್ತೆ. ಅದಕ್ಕೆ ಸಹಕಾರಿಯಾಗಿ ದೈವಶಕ್ತಿಗಳು ಕೂಡ ಅವಶ್ಯವಾಗಿ ಇರ್ತಾರೆ. ಯಾಕೆಂದರೆ ದೈವಶಕ್ತಿಗಳು, ದಿವ್ಯಶಕ್ತಿಗಳು ಮತ್ತು ಇನ್ನೊಂದು ವಿಭಾಗ ಏನಿರುತ್ತೆ ಅದನ್ನು ಹಾನಿಕಾರಕ ಅಂತ ನಾವು ತಿಳ್ಕೊಂಡಿದ್ರು ಅದು ಆ ರೀತಿಯಾಗಿ ಆಗಿದ್ರೂ ಕೂಡ ಅದೊಂದು ವಿಭಾಗ ಎಂಬತಕ್ಕಂಥದ್ದಿರುತ್ತೆ. ಯಾವುದಿದ್ದಂತಹ ಪಕ್ಷದಲ್ಲೂ ಕೂಡ ಇದು ಪರಿವರ್ತನೆ, ಇದು ಪರಿವರ್ತನೆಯ ಸ್ಥಿತಿ ಎಂಬತಕ್ಕಂಥದ್ದು ಆಗಿರುತ್ತೆ. ಇದನ್ನು ನೀವು ಗಮನಿಸಿ. ಸಮಾನವಾಗಿ ನಿಂತು ಯುದ್ಧ ಇತ್ಯಾದಿ ಆ ರೀತಿಯಾದಂಥ ಕಾರ್ಯಾವಳಿಗಳು ಅಲ್ಲ. ಆ ಸಂದರ್ಭದಲ್ಲಿ ಪರಿವರ್ತನೆಗೆ ಸಂಬಂಧಪಟ್ಟಂತೆ ಘಟನೆಗಳು, ಪರಿವರ್ತನೆಗೆ ಸಂಬಂಧಪಟ್ಟಂತೆ ಘಟನೆಗಳು ಎಂಬತಕ್ಕಂಥದ್ದು ಲಭ್ಯವಾಗುತ್ತೆ ಆ ಕಲಿಯುಗದ ಸ್ಥಿತಿಗತಿಗೆ. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಇನ್ನೆರಡು ಕೂಡ ಟಾಪಿಕ್ ಹಿಂದೆ ಅಥವಾ ಮುಂದೆ ಈ ವಿಷಯಗಳಿಗೆ ಸಂಬಂಧಪಟ್ಟಂತೆ ಬರಲಿದೆ. ಅದರಲ್ಲೂ ಕೂಡ ವಿಷಯಗಳನ್ನು ಕವರ್ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮಿತಗಳು ಮೈಕಿಗೆ ಇಟ್ಕೊಂಡು ಮನೆಗೆಲ್ಲ ಹರತಕ್ಕಂಥ ಕಾರ್ಯ ಇತ್ಯಾದಿ ಕಾರ್ಯವನ್ನು ಮಾಡ್ಬೋದು. ಇದ್ರ ಬಗ್ಗೆ ವಿವರಣೆ ಚಿಕ್ಕ ವೀಡಿಯೋಸ್ಗಳಲ್ಲಿ ಲಭ್ಯ ಇದೆ. 15, 16, 17 ನಿಮಿಷ ಈ ರೀತಿಯಾದಂಥ ವೀಡಿಯೋಸ್ ಅಂತಿಮ ಭಾಗದಲ್ಲಿ ಇದೆ. ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಫೋನ್ ನಂಬರ್ 6364205078. ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ ಇತ್ಯಾದಿ ಬಗ್ಗೆ ನೀವು ಕೇಳ್ಕೋಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.